ಬಂದೈತ್ ನೋಡು.
ಕ್ಲೀನಾಗಿ ಮಾಡಿ.
ನಿಮ್ಮ ಅಕ್ಕನ ಬ್ಯೂಟಿ ಕ್ವೀನ್ ತರ.
ನನ್ನ ಕೈ ನಡುಗ್ತೈತೆ, ದೇವ್ರನ್ನ ಸುಟ್ಕೊಂತೀನಿ.
ಹರ್ಷ.
ನನ್ನ ಕ್ಯಾಮ್ರಾ ಫೋಟೋ ಹೊಡ್ಬೇಕು. ಚೇತು ಬ್ರೋ ಕೊಡು, ವಿಡಿಯೋ ಮಾಡಿ ಬ್ರೋ.
ಬಿಡು, ಆಯ್ತು ಅಮ್ಮ, ಅವನು ಕಳ್ಸಮ್ಮ.
ಹಾಯ್ ಎಲ್ರು.
ವೈಫ್ ತೆಗೆದ್ಬಿಟ್ಟವ್ರಾ?
ಹಾ, ತೆಗೆದ್ಬಿಟ್ಟವ್ರೆ, ಅಲ್ಲೇ ಇದು ಮಾಡವ್ರೆ.
ಬಾರ ತಮ್ಮ, ಸೈಡ್.
ಅಪ್ಪು ಕುಟಿ, ಬಾರೆ. ಬರೇ ಬಂಗಾರಿ, ತುಟ್ಟು ಪಾಯ್. ಏ.
ಅಲ್ವಾ?
ಅದು ಕ್ಯಾನ್ಲೇನಾ ಅದು?
ವಿಡಿಯೋ ಹರ್ಷ.
ತರ್ಟಿ ಟೂ ಅಲ್ವಾ? ಟ್ವೆಂಟಿ ತ್ರೀ ಇಟ್ಟವ್ರೆ.
ಅದೇ ಗುರು.
ವಿಡಿಯೋ.
ಊದ್ ಮಗ್ನೆ, ಊದು ಊದು.
ಅಪ್ಪು.
ಅಪ್ಪು, ಅಪ್ಪು ಕುಟಿ.
ವಿಶ್ ಮಾಡ್ರಿ, ಏನ್ ಸುಮ್ಮನೆ?
ಇಲ್ಲಿ ಅಪ್ಪು, ಇಲ್ಲಿ ನೋಡು.
ಆಫ್ ಮಾಡುವಾಗ ಮಾಡೋಣ.
ಅಪ್ಪು, ಇಲ್ಲಿ ನೋಡು ಅವನು.
ಅಪ್ಪು, ನನ್ನ ನೋಡು. ಅಪ್ಪು, ಕಚ್ ಕಚ್ ಕಚ್.
ಮೂರ್ ಜನ ಇಲ್ಲೇ ನೋಡ್ಬೇಕು ತಾನೆ?
ಅಷ್ಟೇ. ಆ, ಊದ್ರಿ.
ಅಪ್ಪು.
ಹಾ, ಊದ್ರಿ.
ಅಪ್ಪು.
ಅಲ್ಲಿ ನೋಡಪ್ಪ, ಅಲ್ಲಿ ಅಲ್ಲಿ ನೋಡು, ಅಲ್ಲಿ ನೋಡು, ನೋಡು, ಅರ್ಶನ ನೋಡಲ್ಲಿ.
ಇಲ್ಲಿ ಅಪ್ಪು.
ಅಪ್ಪು.
ಕಣ್ಣು ಮುಚ್ಬಿಡಿ.
ಹಾ, ಊದ್ರಿ.
Happy birthday to you, happy. ಏ, ಏನಿಲ್ಲ ಬಿಡಮ್ಮ. ಅಣ್ಣ, ಕೇಕ್ ಮೇಲೆ ಬೇಡ ಅಣ್ಣ.
ಯಾಕೆ ಯಾಕೆ ಮಗ್ನೆ?
ಇಲ್ಲ ಇಲ್ಲ, ಚೇತೋಣ್ಣ.
ಹೋಗಿಲ್ಲ ಬಾ.
ಚೇತೋಣ್ಣ.
ನಾನೇನು ಮಾಡಲ್ಲ.
ಕಟ್ ಮಾಡ್ಸು, ಕಟ್ ಮಾಡು.
ಹೊಡಿಯಕ್ ಬರಲ್ಲ.
ಕುತ್ಕೊಂಡು ಕಟ್ ಮಾಡು.
ಹಂಗೆ ಇರಿ.
ಹಂಗ್ ಹೊಡಿಬೇಕು ಹೊಡೆದ್ರೆ.
ವಿಡಿಯೋ ಫೋಟೋ.
ಆ!
ಇಲ್ಲಿ ನೋಡಿ.
ಅಪ್ಪು ನೋಡ್ತಾವನೆ.
ಮಸ್ತಾಗ್ ಬಂದೈತ್ ನೋಡು.
ಗುರು, ನೀನ್ ಇಲ್ಲಿ ನಿಂತ್ಕೊಂಡು ಹೊಡಿ ಗುರು, ಹೇಳ್ತೀನಿ ಅದನ್ನ. ಅಲ್ಲಲ್ಲ ಹೊಡಿಯೋದು.
ನೀವು ಒರಿಜಿನಲ್ ಬೇಜಾರಿಂದ ಹಂಗೆ ನೋಡಿದ್ರೆ ಅದಕ್ಕೆ ನೋಡಿದೆ.
ಈ ಸೈಡಿಂದ ಹಿಂಗ್ ಹೊಡಿ, ಇಲ್ಲಿ ಬೀಳುತ್ತೆ.
ಬಟ್ಟೆನಾ?
ಹಾ, ಹೊಡೀರಿ
ಅದೇ ಎತ್ಕೊಳ್ಳಿ ಯಾವ್ದಾದ್ರು ಒಂದು.
ಇರು, ಹಂಗೆ ಇರು.
ಏಯ್ ಪಾಪ, ಫ್ಯಾನ್ ಏನ್ ಮಾಡಿತ್ತು?
ಏ ಬಿಡು ಗುರು, ಹೋಗಿ.
ಮಗಿಗೆ ಇಬ್ರು ತಿನ್ಸ್ರಿ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ
ಬಾ. ಏ ಆಫ್ ಮಾಡಮ್ಮ, ನಂದದು.
ಆಲ್ರೆಡಿ ಮಾಡಿದೀನಿ ಅಂತ.
ಏನಿಲ್ಲ.
ಇನ್ನು ಹತ್ರ ಬನ್ನಿ ನೀವು. ನೀವು ದೂರ ಆಗೋದ್ರಿ, ಇನ್ನು ಹತ್ರ ಬರ್ಬೇಕು.
ಚಿನ್ನಿ ಆಯ್ತು ಕಣೆ, ಸಾಕಾ? ಓಯ್, ಸಾಕೇನೆ ಆಯ್ತು.
ಅಪ್ಪ ಇಲ್ಲಿ ನೋಡಿಲಿ.
ಅಪ್ಪು ತಿನ್ಸ ಸ್ವಲ್ಪ ವಿಡಿಯೋ ಮಾಡು.
ಬೋ ಬೋ ಸ್ವಲ್ಪ.
ಏನ್ ಕಣ್ಣಿಗೆ ಉರಿತಾ ಇರ್ಬೇಕು ನೋಡು, ಕಣ್ಣು ಮುಚ್ತವನೆ.
ಅಪ್ಪು.
ಕಣ್ಣಿಗೆ ಬಿತ್ತಪ್ಪ.
ಆ ಮಾಡಮ್ಮ, ಆ ಮಾಡಮ್ಮ.
ಸ್ವೀಟ್ ತಿನ್ನಲ್ಲ, ಸುಮ್ಮನೆ ಹಿಂಗನ್ರಿ.
ಆ
ಆಯ್ತು, ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಮಸ್ತಾಗಿ ಕೂತ್ಕೊಳ್ಳೋದು ನೋಡು.
ಎಲ್ಲ ಎಲ್ಲೇ ಹೊಡೆದು ಬಿಟ್ಬಿಟ್ಟೆ ಗುರು.
ಬನ್ರಿ.
ಆಯ್ತು ಕಣೆ.
ಬಾಮ್ಮ.
ಹೋಗ್ರಿ ಅಂತ.
ಅದೇ ಬ್ರೋ, ಹಾಕ್ಬೇಕಾ ಅಂದ್ರೆ?
ಅಯ್ಯೋ ದೇವ್ರೇ, ನನ್ನ ತಲೆ ಮೇಲ್ಗಡೆ ಹೋಗ್ಬೋದಾ?
ಹ್ಞೂ, ಮೇಲೆ ಹೋಗ್ಬೋದು.
ಮೇಲ್ಗಡೆ ರೂಮ್ ಐತಾ?
ಏ, ಹೊಸಾದದು.
ಏ ತೆಗಿಯಮ್ಮ, ಸೊಡ ಬಿಡಿ, ಚೆನ್ನಾಗಿಲ್ಲ ತೆಗಿಯಮ್ಮ, ಚೆನ್ನಾಗಿಲ್ಲ ತೆಗಿಯಮ್ಮ.
ಮಾ ತೆಗ್ಯಮ್ಮ. ಅಪ್ಪು.
ಕಣ್ಣತ್ರ ಐತೆ.
ತಿಂತಿದ್ದೆ ಮಗ್ನೆ? ತಿಂತಿದ್ಯಾ?
ಯಾರೇ?
ಮುಖಕ್ಕೆಲ್ಲ ಹೊಡೆದ್ಬಿಟ್ಟು ಅಣ್ಣ.
ನೋಡಿ, ಅವ್ನು ಕಟ್ ಮಾಡ್ತಾನೆ, ಕ್ಲೀನಾಗಿ ಹೊಡಿ.
ನೀನ್ ಸೈಡ್ ಬಾ ನೀನು.
ಬೇಗ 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 ಹೋಗ್ತೀನಿ.
ಹ್ಞೂ, ಲೈಟ್ ಇಟ್ಕೊಬಿಟ್ಟೆ ಕಣ ನಾನು.
ಸರಿ, ಕೇಕ್.
ಅದು ವೈಟ್ ಅಂಡ್ ಬ್ಲ್ಯಾಕ್ ಮಾಡು ಹಾಕು.
ಬೇಗ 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 ಬೇಗ.
ಹ್ಮ್ ಹ್ಮ್.
ಅವ್ನು ಹತ್ ಕಡೆ ತಿರುಗ್ದಾಗ ಹೊಡಿ, ಹತ್ ಕಡೆ ತಿರುಗ್ದಾಗ.
ತಿನ್ನು ಅಪ್ಪು, ತಿನ್ನು.
ನಿನ್ ಕಡೆ ತಿರ್ಗಿಸ್ಕೊ.
ಆ ಸ್ವೀಟ್ ಸಾಕಾಯ್ತು.
ನಿನ್ ಕಡೆ ತಿರ್ಗ್ಸೆ.
ಸಾಕು.
ಇಲ್ಲಿ ಬಂಗಾರ ಇಲ್ಲಿ ಸ್ವಲ್ಪ.
ಅಷ್ಟೇ.
ಅಷ್ಟೇ.
ಅಪ್ಪು.
ಅಷ್ಟೇ.
ಅಷ್ಟೇ, ಅವಾಗೆ ನೋಡ್ತಾ ಇದ್ದ ಕರೆ.
ನೋಡು ಬಾ.
ಹೊಡಿ ಹೊಡಿ ಹೊಡಿಯೋ.
ಅಪ್ಪು ತಿನ್ನೆ.
ಟ್ವೆಂಟಿ ತ್ರೀ ಅಂತ ಹೇಳು.
ಎತ್ಕೋ, ಏನ್ ಬೇಕು? ವಾ.
ಓ, ಸಕ್ಕತ್ತಾಗಿ ಬಂತೀವಿ.
ನಿನಗೆಲ್ಲ ಸಕ್ಕತ್ತಾಗೆ ಬರುತ್ತೆ. ಎಲ್ಲಿ ಬಾತ್ರೂಮ್ ಅಲ್ಲ?
ನೋಡಮ್ಮ.
ಮಾವ, ಈ ಕಡೆ ತಿರ್ಗಮ್ಮ, ನಾರ್ಮಲ್ ಸುಮ್ಮನೆ ತಿರ್ಗಮ್ಮ. ನೀನ್ ಈ ಕಡೆ ಬರಮ್ಮ.
ಹಿಡ್ಕೊ.
ಕೇಕ್ ಈ ಕಡೆ ಬಾ ನೀನು.
ನೆಕ್ಸ್ಟ್ ನಾನು.
ಹಾ, ಈಗ ನಿಂತ್ಕೊಳ್ರಿ. ನೀನ್ ತಿಂದ್ರೆ ಊಟ ಸುಮ್ಮನೆ.
ಓನಮ್ಮ.
ಓ, ಮಕ್ಕ ಎಲ್ಲ ಒರ್ಸ್ಕೊಳಮ್ಮ ಹಿಂಗೆ.
ಪೋಸ್ ಹೇಳ್ಬೇಕು.
ಹಾ, ಮಕ್ಕ ಎಲ್ಲ ಬಾಯ್ ಬಾಯ್ ಬಿಡು.
ವಿಡಿಯೋ ನೋಡ್ತಿಲ್ಲ ಮಾಡ್ತಾರೆ. ಸರ್ಕಸ್ ಎಲ್ಲ ಮಾಡ್ತಾನೆ.
ಹಂಗೆ ಇರು. ಹಂಗೆ ಇರು.
ಏನೋ ಪಾನ್ ಪರಾಗ್ ತುರ್ಕೊಂಬಿಟ್ಟು ಹೋಗ್ಕೊಂಡೆ.
Happy birthday to you.
ನಾನ್ ಮನೆಗೆ ಹೋಗ್ತೀನಿ.
ಹೋಗ್ತೀನಿ. Happy birthday.
ವಿಡಿಯೋ ಮಾಡ್ತೀನಿ ಫಸ್ಟ್ ಮಾಡು.
ಸುಮ್ಮನೆ ಜೋಸ್ಗೆ.
ನನ್ನ ವಿಡಿಯೋ ಮಾಡಸುಗು.
ಅಲ್ಲಿ
ನೋಡಮ್ಮ, ನನ್ನ ಪ್ಯಾಟರ್ನ್ ಗೊತ್ತಿಲ್ಲ, ಕೊಟ್ಟವ್ರು ಆಫ್ ಮಾಡಿ.
ಹಾ. ಹಾಕು ಕೈಗೆ.
ಇರಿ ಇರಿ ಆಂಟಿ.
ಹುಷಾರ್, ನೋವಾಗುತ್ತೆ ಅದಕ್ಕೆ.
ನನ್ನ ಮನೆಗೆ ಹೋಗ್ತೀನಿ.
ಏನ್ ಚೆನ್ನಾಗೈತೆ ಇದೆಲ್ಲ ಒಂದು ಫೋಟೋ, ಇದೆಲ್ಲ ಒಂದು ಇದ ಫೋಟೋನಲ್ಲ ಯಾವ್ದು ಬ್ಲ್ಯಾಕ್ ಅಂಡ್ ವೈಟ್ ಮಾಡಿ ನಮ್ಮ ನಾನು ಕರ್ರಗಿದ್ದೀನಿ ಅಂದ್ಬಿಟ್ಟು ಫೋಟೋನ ಬ್ಲ್ಯಾಕ್ ಅಂಡ್ ವೈಟ್.
ಮಸ್ತಾಗೈತೆ ಸುಮ್ಮನೆ.
ಚೆನ್ನಾಗೈತೆ, ಅದನ್ನೇ ಹೇಳ್ತಿರೋದು ನೋಡ್ರಿ.
ಯಾರು ಗುರು ಹೇಳಿದ್ರು? ಹೆಂಗೈತೆ ಫೋಟೋ ಅದು?
ಹಂಗೆ ವಿಡಿಯೋ
ಏ ಸ್ವಲ್ಪ ಸ್ವಲ್ಪ ತಿಂದ್ರೆ ತಿನ್ನಕ್ಕಾಯ್ತಲ್ಲ ಸ್ವೀಟು.
ನೋಡಿ ಅಪ್ಪು.
ತಿನ್ಬೇಕು.
ಅಪ್ಪು ಕೂಡ ಸಾಕಾದಾಗ
ಒಂದೇ ದಿವಸ ತಾನೇ ಆ ಕೇಕ್ ಎತ್ತಿ ಹಂಗೆ ಮೊಕ್ಕೆ ಒಂದು ಬಾರ್ಸ ಹೇಳ್ತೀನಿ.
ನಾನ್ ತುರುಕ್ತೀನಿ ಇವಾಗ ಮೋಸ್ಟ್ಲಿ.
ನಾನು ಹಿಂಗೆ ಟಚ್ ಬಿಡ್ತೀನಿ ಅಣ್ಣ, ಇದ್ರಲ್ಲಿ ಸ್ವಲ್ಪ ತಗೊಳ್ಳೋಣ.
ಕೇಕ್ ಕೂಡ ತೆಗೆದ್ರಾ?
ಹ್ಮ್, ತೆಗಿದ್ರು.
ತೆಗ್ದೆ ತೆಗ್ದೆ.
ಓ, ನಿಮ್ಮ ಅಣ್ಣಲ್ಲ ಅಮ್ಮಕ್ಕ ಇರೋ, ಇನ್ನೂ ತಿಂದೇ ಇಲ್ಲ. ಅವನ ತಿಂದು ಬಂದೇ ಇಲ್ಲ ಕರೆಕ್ಟಾಗಿ.
ಬಂದಿಲ್ವಾ?
ಹಂಗೆ ಇಟ್ಕೊಳ್ಳಿ. ಹಾ.
ನೀವು ಅಣ್ಣ ಸ್ಟೈಲ್ ಬೆಳ್ಕೊಂಡಿದ್ದೆ, ಬೆಳ್ಕೊಂಡಿದ್ದೆ.
ಕೂತ್ಕೊ ಮತ್ತೆ.
ತೆಂಗಿನ ಮರಕ್ಕೂ ಹೊಂಗೆ ಮರಕ್ಕೂ ಒಂದೇನಾ?
ಏನು ಹೋಗ್ರಿ?
ಈ ಕೇಕ್ ತಿನ್ಸಲ್ಲ ಕರೆಕ್ಟಾಗಿ.
ಜೀವನ್ ಹೋಗಿ.
ಇನ್ನು ಟೈಮ್.
ಹೋಗಿ.
ಆಗ್ಬೇಕು ಫಸ್ಟ್, ಆಮೇಲೆ.
ಎಲ್ಲಾರ್ದು ಆಯ್ತು, ನೀವೇ ಹೋಗಿ.
ಏಯ್ ಹೋಗು ಜೀವನ್, ಈ ನಾಟಕ ಎಲ್ಲ ಆಮೇಲೆ ಮಾಡ್ಕೋ, ಇದೆಲ್ಲ ಹೋಗು.
ಏನಿಲ್ಲ.
ಇಲ್ಲ, ಫೇರ್ ಬಂದೈತೆ, ಫೇರ್ ಆಗೈತೆ ಇವಾಗ.
ಇದು ನಾನ್ ಕಟ್ ಮಾಡಿಸ್ತೀನಿ ಇರಮ್ಮ.
ಏಯ್ ಸುಗಂಧ, ಹೋಗ್ ಜೊತೆಲಿ ಹಂಗೆ.
ಹ್ಮ್, ನೀವೇ.
ಜಾಸ್ತಿ ಎಲ್ಲ ಮಾತಾಡ್ರಿ ಎತ್ತಿ ಮೊಕ್ಕೆ ಹೊಡಿತೀನಿ ನಾನು. ಹೇಳ್ತಾ ಇದ್ದೀನಿ.
ಯಾಕೋ?
ಅವ್ನು ಕೂಡ ತೆಗಿತಾ ಇದ್ದೀನಿ.
ಏಯ್, ತಿನ್ಬೇಕು.
ಅಮ್ಮ, ಅಲ್ಲೇ ಅಲ್ಲೇ ನೋಡ್ತಾ ಇರ್ಬೇಕಾದ್ರೆ ಒಂದು ವಿಡಿಯೋ.
ಅಯ್ಯೋ.
ನಾಲ್ಕು.
ಆಯ್ತಾ?
ಹಾ.
ಏಯ್ ಮಗು ಕಟ್ಬೇಡಿ, ಲಾಸ್ಟ್ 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 ಇನ್ನೂ ಇದೆ.
ಹಿಂಗೆಲ್ಲ ಮಾಡಿದ್ರೆ ಹೆಂಗಮ್ಮ?
ವಿಡಿಯೋ ಮಾಡಿ. ನಿಮ್ಮ ಅಪ್ಪ ಒಬ್ಬ ಮಿಸ್.
ಹ್ಮ್, ಅಪ್ಪ ಇರ್ಬೇಕು.
ಅವ್ನು ಕೆಲ್ಸಕ್ಕೆ ಹೋಯ್ತು, ಕೆಲಸ ಐತೆ.
ಮ್ಯಾಗಿ ಒಂಚೂರು ಕ್ಲೀನಾಗಿ.
ಈ
ಅಯ್ಯೋ.
ಮಾಡೆ.
ಹ್ಮ್.
ಏಯ್.
ಹರ್ಷ.
ಟೇಸ್ಟ್ ಹಿಂಗೈತೆ.
ಐಸ್ ಕೇಕ್ ಅಂದ್ರೆ ಹಿಂಗೆ ಇರುತ್ತೆ.
ಹ್ಮ್, ರೆಡ್ ವೆಲ್ವೆಟ್ ಅದಕ್ಕೆ.
ಹಾ, ರೆಡ್ ವೈಲೆಟ್.
ಇರು, ಹಂಗೆ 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 ಹಂಗೆ. ಹಾ.
ನೀವು ಹೋಗ್ರೆ.
ಬಾಮ.
ಅವನ ಮಧ್ಯೆ ಇರುತ್ತೆ. ಅಣ್ಣ ನೀವು ಹೋಗಿ.
ಕೇಕ್ ಎಲ್ಲ ಹಂಚ್ಲಿರೋದು.
ಸಾರಿ ಗೈಸ್, ವಿಡಿಯೋ ಸ್ವಲ್ಪ ಶೇಕ್ ಆಗ್ತಿದೆ.
ಬಾಯ್ ಹೊಡ್ಸ್ಕೊಳ ನೀನು.
ಇರೋ ಹಂಗೆ ಇರೋ.
ಹಾ, ಏನ್
ಹಂಗೆ ಇರೋ ಹರ್ಷ.
ಏನ್ ನಗು?
ನಗಿರಿ.
ಅಪ್ಪ, ನಗು ನಗುತ್ತಾ.
ಹ್ಮ್.
ಅಪ್ಪ ನೋಡು,
ಜೇ ಜೇ, ಇಲ್ಲಿ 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 ಇಲ್ಲಿ.
ನಾನು ಇಟ್ಕೊಳ್ಳ ಬಾ ಸಂಜು ನೀನು.
ಜೇ.
ಕೊಡ್ತೀನಿ ಅಲ್ಲಿ ನೋಡು ಮಾ.
ಬೋ ಇಲ್ಲಿ ಇಲ್ಲಿ. ನಗೆ ನೀನು ಹೊಡೆದಾಕ್ಬಿಡ್ತೀನಿ ಈಗ.
ಬಂಗಾರ ಅಲ್ಲಿ ನೋಡಮ್ಮ. ಬೇಡ.
ಅಲ್ಲಿ ಕಾಣಿಸ್ತಿಲ್ಲ ನಗೋದು.
ಸಂಜು, ನೀನ್ ಕಾಣಿಸ್ತಾ ಬಾ ಬಾ ಬಾ.
ಬೇಡ ಬೇಡ.
ಡ್ರೆಸ್ ಹಾಕೊಂಡ್ ಹೋಗು ಅಲ್ಲಿ. ಅಲ್ಲಿ ನೋಡು ಮಗ್ನೆ.
ಅಪ್ಪೋ ಆಂಟಿ ನಗ್ರಿ ಆಂಟಿ.
ಅಲ್ಲಿ ನೋಡಮ್ಮ.
ಏನ್ ಗುರು ಹೊಡಿತಾ ಇದ್ಯಾ?
ಫೋಟೋ.
ಮಾಡಿ ಎತ್ತು ಗುರು ಮೇಲೆ.
ಫ್ಲಾಶ್ ಎತ್ತಿ ಮೇಲೆ.
ಹ್ಮ್, ಹೊಡಿ ಗುರು ಈಗ.
ಬಂಗಾರ ಅಲ್ಲಿ ನೋಡಮ್ಮ. ಅಲ್ಲಿ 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 ನೋಡಲ್ಲಿ.
ಆಂಟಿ ನಗದೆ.
ಕೈ ಬಿಡು, ಕೈ ಬಿಡು. ಓ.
ಇಲ್ಲಿ ಅಪ್ಪು.
ಅಪ್ಪ ಇಲ್ಲಿ, ಅಪ್ಪ ಇಲ್ಲಿ ಮಾತಾಡ್ತೀನಿ.
ಆ ಬಿಡಿ ಗುರು ಟಕ್ಕಂತ.
ಅಯ್ಯೋ ಅಪ್ಪು, ಅಯ್ಯೋ ಅಯ್ಯೋ.
ಅಪ್ಪ ಇಲ್ಲಿ ಮಾಡು, ಇಲ್ಲಿ ಮಾಡು. ಇಲ್ಲಿ.
ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ.
ಏ, ಡಿಚ್ಚಿ ಹೊಡಿತಾರೆ, ಹಂಗೆ ಇಡಿ, ಹಂಗೆ ಇಡಿ. ಹಾ, ಅಯ್ಯೋ ಇದು
ಹೋಗ್ತೀನಿ. ಇಸ್ಕ ಇನ್ನೊಂದ್ಸಲ ಹೊಡಿ ಡಿಚ್ಚಿ.
ಹಾ. ಹಾ, ಸೂಪರ್.
ಅಯ್ಯೋ ಅಪ್ಪ, ಅಯ್ಯೋ ಅಯ್ಯೋ.
ಆ, ಸ್ಮೈಲ್. ಅಪ್ಪ ಸ್ಮೈಲ್ ಮಾಡಿ, ಈ ಅನ್ನ. ಅಪ್ಪ ಈ ಮಾಡು, ಈ ಮಾಡು ಇಲ್ಲಿ.
ಅಯ್ಯೋ.
ಏ.
ಹೇಯ್.
ಅಪ್ಪ ಇಲ್ಲಿ ನೋಡು, ಅಪ್ಪ. ಅಪ್ಪ ಈ.
ಹಾಯ್ ಅಪ್ಪು.
ಅಪ್ಪ ಇಲ್ಲಿ ನೋಡು.
ಅವಾಗಿಂದ ಹಿಡ್ಕೊಂಡೈತೆ ಕಣೆ.
ಇಲ್ಲಿ ಚಿನ್ನಿ ಈ.